ಈ ಸೀಮೆಗೆ ಶಿವ ನೀಡಿದ ವರವೋ.
ಸಮಾಜ ಸೇವೆಯ ಮೂಲಕ ಇಡೀ ಕ್ಷೇತ್ರದ ಗಮನ ಸೆಳೆದ ಯುವ ನಾಯಕ ಪದೇ ಪದೇ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಸದ್ದು ಮಾಡ್ತಾ ಇದ್ದಾರೆ. ಅನ್ನದಾನ, ವಸ್ತ್ರದಾನ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ, ಪುಸ್ತಕ ವಿತರಣೆ, ಬ್ಯಾಗ್ ವಿತರಣೆ, ರೋಗಿಗಳಿಗೆ ಚಿಕಿತ್ಸೆ, ಹೀಗೆ ಒಂದಲ್ಲ ಒಂದು ವಿಧಾನದಲ್ಲೂ ಕೂಡ ಸಮಾಜ ಸೇವೆ ಮಾಡುವ ಮೂಲಕ ಸೈ ಎನಿಸಿಕೊಂಡ ಸಮಾಜ ಸೇವಕ ಇಂದು ಸುಮಾರು ಆರುನೂರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಿತರಣೆ ಮಾಡುವ ಮೂಲಕ ಕ್ಷೇತ್ರವಷ್ಟೇ ಅಲ್ಲ, ಇಡೀ ರಾಜ್ಯದ ಗಮನವನ್ನೇ ಸೆಳೆದಿದ್ದಾರೆ. ಹೀಗೆ ಸಾಲು ಸಾಲು ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿರುವಂತಹ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕೆ ಸ್ಕಾಲರ್ಶಿಪ್ ನೀಡ್ತಾ ಇರುವಂತಹ ದೃಶ್ಯಗಳು, ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ನಗರದಲ್ಲಿ. ಹೌದು, ಚಿಕ್ಕಬಳ್ಳಾಪುರ ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಕ್ಷೇತ್ರದಲ್ಲಿ ಮನೆ ಮಾತಾಗಿರುವಂತಹ ಸಮಾಜ ಸೇವಕ ಹಾಗೂ ಬಿಜೆಪಿ ರಾಜ್ಯ ಮುಖಂಡ ಸಂದೀಪ್ ಬಿ ರೆಡ್ಡಿ ಸ್ಪಂದನ ವಿದ್ಯಾರ್ಥಿ ವೇತನ ನಿಮ್ಮ ಪರಿಶ್ರಮಕ್ಕೆ ನಮ್ಮ ಸ್ಪಂದನೆ ಅನ್ನುವಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಇಡೀ ರಾಜ್ಯದ ಗಮನವನ್ನೇ ಸೆಳೆದಿದ್ದಾರೆ.
ಈ ಊರಿಗೆ ಇವಾಲದ ಮರವೋ.
ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನ ಕೊಟ್ಟು ಸಹಾಯ ಹಸ್ತವನ್ನ ಚಾಚಿದ್ದಾರೆ. ಅದರಲ್ಲೂ ಕೂಡ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ರೂಪಾಯಿ ಹಾಗೂ ಉಳಿದ ವಿದ್ಯಾರ್ಥಿಗಳಿಗೆ ಐದು ಸಾವಿರ ಹಣವನ್ನ ಕೊಟ್ಟು ಮುಂದಿನ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹವನ್ನ ನೀಡಿ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಒಟ್ಟು ಆರುನೂರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಬೃಹತ್ ಕಾರ್ಯಕ್ರಮವನ್ನ ಏರ್ಪಡಿಸಿ ಕ್ಷೇತ್ರದ ಜನತೆ, ಕ್ಷೇತ್ರದ ಸಮಾಜ ಸೇವಕರು, ಹೋರಾಟಗಾರರು ಹಾಗೂ ಕುಡಚಿ ಮಾಜಿ ಶಾಸಕ ಪಿ ರಾಜೀವ್ ಅವರ ನೇತೃತ್ವದಲ್ಲಿ ಸ್ಕಾಲರ್ಶಿಪ್ ಅನ್ನ ವಿತರಿಸಿ ಮಕ್ಕಳ ಮುಂದಿನ ಭವಿಷ್ಯಕ್ಕೂ ಕೂಡ ನೆರವಾಗೋದಾಗಿ ಭರವಸೆಯನ್ನ ಕೊಟ್ಟಿದ್ದಾರೆ.
ಭಾಳಷ್ಟು ವರ್ಷದಿಂದ ಸಾಮಾಜಿಕ ಕೆಲಸಗಳಲ್ಲಿ ತೊಡ್ಕೊಂಡಿದ್ದಾರೆ. ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅನ್ನುವಂತಹ ಸಂಸ್ಥೆಯ ಮೂಲಕ ಭಾಳಷ್ಟು ವರ್ಷ ಸಾಮಾಜಿಕ ಕೇವೆ ಸೇವೆಗಳನ್ನು ಮಾಡ್ತಾ ಬಂದಿದ್ದಾರೆ. ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷವೂ ಈ ರೀತಿ ಸ್ಕಾಲರ್ಶಿಪ್ ಕೊಡೋದ್ರ ಮೂಲಕ ಯುವ ಜನರಿಗೆ ಒಂದು ಆತ್ಮವಿಶ್ವಾಸವನ್ನು ತುಂಬುವಂತಹ ಕೆಲಸ ಏನಾಗ್ತಾ ಇದೆ, ಇದು ಎಲ್ಲರಿಗೂ ಪ್ರೇರಣೆ. ಸೊ ಇಲ್ಲೇನು ವಿದ್ಯಾರ್ಥಿಗಳು ಬಂದಿದ್ದಾರೆ, ಅವರು ಸಂದೀಪ್ ರೆಡ್ಡಿಯವರ ಥರ ನಾಳೆಯ ದಿನ ಸಮಾಜಕ್ಕೆ ದೊಡ್ಡ ಸೇವೆ ಮಾಡುವ ವ್ಯಕ್ತಿಗಳಾಗಲಿ ಅಂತ ಹಾರೈಸ್ತೇನೆ.
ಅವ್ರು ಏನೇ ಕೆಲಸ ಮಾಡಿದ್ರು ಅವ್ರ ಜೊತೆ ನಾವಿದೀವಿ. ನಾವೇನೇ ಹೋರಾಟ ಮಾಡಿದ್ರು ಅವ್ರು ನಮ್ ಜೊತೆ ಇದ್ದಾರೆ. ನಾವೆಲ್ಲ ಸಮಾನ ಮನಸ್ಕರು, ಒಂದೇ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದೀವಿ. ನಮಗಿಂತ ಮುಂದೆ ಹೋಗ್ಲಿ ಅವರು, ರಾಜ್ಯ ಮಟ್ಟದಲ್ಲಿ ಬೆಳೀಲಿ ಅಂತ ಆಶಿಸ್ತೀವಿ.
ಮಕ್ಕಳೇ, ನೀವೇ ನಮ್ಮ ದೇಶದ ಭವಿಷ್ಯ. ಓದಿನ ಕಡೆಗೆ ಹೆಚ್ಚಿನ ಗಮನವನ್ನ ಹರಿಸಿ ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಿ. ನಿಮ್ಮ ಒಳ್ಳೆಯ ಆಲೋಚನೆಗಳು, ಆತ್ಮವಿಶ್ವಾಸದಿಂದ ಮುಂದೆ ಸಾಗಿ ಪೋಷಕರ ಕನಸನ್ನ ಈಡೇರಿಸಿ. ಖಂಡಿತವಾಗಿಯೂ ಸಮಾಜ ಹಾಗೂ ಪ್ರಕೃತಿ ನಿಮ್ಮ ಜೊತೆಯಾಗಿ ಇರುತ್ತೆ ಅಂತ ಹೇಳಿ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಸಂದೀಪ್ ಬಿ ರೆಡ್ಡಿ ಅವರು ತಿಳಿಸಿದ್ದು, ಇದೇ ವೇಳೆ ತನಗೆ ಕ್ಯಾನ್ಸರ್ನ ಲಕ್ಷಣಗಳಿದೆ ಅಂತ ಹೇಳಿ ವೈದ್ಯರು ತಿಳಿಸಿದ್ದು ಸಾಕಷ್ಟು ಭಯಭೀತರಾಗಿದ್ರು. ಏನೇ ಆದರೂ ಕೂಡ ಈ ಕಾರ್ಯಕ್ರಮವನ್ನ ನಡೆಸಲೇಬೇಕು ಅನ್ನುವಂಥ ಆಲೋಚನೆ ಮಾಡಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಿತರಣೆಯನ್ನ ಮಾಡಲಾಗ್ತಾ ಇದೆ ಅಂತ ತಿಳಿಸಿದ್ರು. ಕೊನೆಗೂ ಕೂಡ ತನಗೆ ಕ್ಯಾನ್ಸರ್ ಸಮಸ್ಯೆ ಇಲ್ಲ ಅಂತ ಹೇಳಿ ರಿಪೋರ್ಟ್ ಬಂದಿದ್ದು, ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಮಾಜ ಸೇವೆ ಮಾಡೋದಾಗಿ ಬಡವರ ಬಂಧು, ದೀನದಲಿತರ ನಾಯಕ, ಎಲ್ಲರನ್ನ ಸಮಾನವಾಗಿ ಕಾಣುವಂತ ನಾಡಿನ ಹೆಮ್ಮೆಯ ಪುತ್ರ ಕೊಡುಗೈದಾನಿ ಸಂದೀಪ್ ಬಿ ರೆಡ್ಡಿ ಅವರು ಭಾವುಕರಾದರು.
ತುಂಬ ಖುಷಿ ಆಗ್ತಿದೆ. ಆ, ಈ ಕಾಲದಲ್ಲಿ ಇದನ್ನ ಕಮ್ಮಿ ತೆಗ್ದವ್ರಾಗಿರ್ಬೋದು, ಜಾಸ್ತಿ ತೆಗ್ದವ್ರನ್ನ ರೆಕಗ್ನೈಸ್ ಮಾಡಿ ಅವರು ತುಂಬ ಒಳ್ಳೆ ಸ್ಟೆಪ್ ತಗೊಂಡಿದ್ದಾರೆ.
ಲೈಕ್ ಈ ಥರ ಫಂಡ್ ಕೊಡ್ತಿದ್ದಾರಲ್ಲ, ಅದರಿಂದ ತುಂಬ ಯೂಸ್ ಆಗ್ತಿದೆ ನಮ್ಮಂಥವ್ರು. ಇವಾಗ ನಾನೇ ಇವಾಗ ಲೈಕ್ ಸ್ಕೋರ್ ಮಾಡಿದ್ದೀನಿ, ಆದರೆ ಈ ಈ ಸರ್ ಸಂದೀಪ್ ರೆಡ್ಡಿ ಸರ್ ಕೊಡ್ತಿದ್ದಾರೆ ಫಂಡು. ನನ್ನಂಥವರು ತುಂಬ ಜನಗೆ ಈ ಥರ ಯೂಸ್ ಆಗುತ್ತೆ.
ಮುಂದೆ ನಮ್ಗೆ ಅವರು ಇನ್ಸ್ಪಿರೇಷನ್ ಆಗಿದ್ದಾರೆ. ಸಂದೀಪ್ ರೆಡ್ಡಿ ಸರ್ ನನ್ನ ಕಡೆಯಿಂದ ಮತ್ತು ಸ್ಟೂಡೆಂಟ್ಸ್ ಕಡೆಯಿಂದ ನಾನು ಎಲ್ಲರಿಗೂ thank ಅವ್ರ ಕಡೆ ನನ್ನ ಕಡೆಯಿಂದ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಲೈಕ್ ಯೂನಿಫಾರ್ಮ್ಗೆ ಇವಾಗ ಈ ಫಂಡು ಯೂನಿಫಾರ್ಮ್ಗೆ ಯೂಸ್ ಆಗುತ್ತೆ, ಬುಕ್ಸ್ಗೆ ಯೂಸ್ ಆಗುತ್ತೆ, ಪ್ಲಸ್ ಲೈಕ್ ಫ್ಯಾಮಿಲಿಗೆ ಕೊಡೋಕ್ಕೆ ಕೂಡ ಯೂಸ್ ಆಗುತ್ತೆ.
ಅವ್ರು ಹೀಗೆ ಮುಂದೆ ಪ್ರತಿ ವರ್ಷವೂ ಮಾಡಿಕೊಂಡು ನಮ್ಮಂಥ ಇನ್ನು ಕೆಲವೊಬ್ಬರಿಗೆ ಜನಕ್ಕೆ ಒಂದು ಇನ್ಸ್ಪಿರೇಷನ್ ಆಗಬೇಕು ಅಂತ ನಮ್ಮ ಆಸೆ.
ಈ ಥರ ಫಂಡ್ಸ್ ಕೊಡ್ತಾ ಇದ್ದಾರೆ ಅಂತ ಗೊತ್ತಾದರೆ ನೆಕ್ಸ್ಟ್ ಇವಾಗ ಟೆಂತ್ ಅಲ್ವಾ ನಾವು, ನೆಕ್ಸ್ಟ್ ಸೆಕೆಂಡ್ ಪಿ ಯು ಸಿಯಲ್ಲಿ ಈ ಥರನೇ ಇನ್ನೂ ಚೆನ್ನಾಗಿ ಸ್ಕೋರ್ ಮಾಡಿಬಿಟ್ಟು ಈ ಥರ ಫಂಡ್ಸ್ ಕೊಡ್ತಾರೆ ಮತ್ತು ಯೂಸ್ ಆಗುತ್ತೆ ಅನ್ನೋದು ತುಂಬ ಖುಷಿ ಆಗುತ್ತೆ. ಮತ್ತು ನನ್ನಂಥವ್ರಿಗೆ ತುಂಬ ಯೂಸ್ ಆಗುತ್ತೆ ಅಲ್ವಾ.
ಮಕ್ಕಳಿಗೆ ಅವರು ಎಜುಕೇಷನ್ ಕೊಟ್ಟ ಅವರು ಓದಿ ಕಷ್ಟ ಬಿದ್ದಿರೋದಕ್ಕೆ ಅವರು ಅವ್ರಿಗೆ ಫಲಿತಾಂಶ ಸಿಗಲಿ ಅಂತೇಳ್ಬಿಟ್ಟು ಅವರು ಈ ಥರ ಫಂಕ್ಷನ್ ಇಟ್ಕೊಂಡು ಸ್ಕಾಲರ್ಶಿಪ್ ಥರ ಮಾಡಿಬಿಟ್ಟು ಈ ಥರ ಕೊಡ್ತಾ ಇದ್ದಾರೆ. ಇನ್ನು ಮುಂದೆ ಮುಂದೆ ಹುಡುಗರು ಚೆನ್ನಾಗಿ ಓದಿಬಿಟ್ಟು ಅವ್ರಿಗೆ ಇನ್ನು ಮುಂದೆ ಮುಂದೆ ಎಜುಕೇಷನ್ ಸ್ವಲ್ಪ ಮುಂದೆ ಅವರು ಮುಂದೆ ಹೋಗೋದಕ್ಕೆ ಸ್ವಲ್ಪ ದಾರಿ ಮಾಡಿಕೊಟ್ರೆ ಅವರು ಇನ್ನೂ ಚೆನ್ನಾಗಿ ಓದ್ತಾರೆ.
ಒಟ್ಟಾರೆ ಅಧಿಕಾರದಲ್ಲಿ ಇದ್ರೂ ಕೂಡ ಇಲ್ಲದೇ ಇದ್ರೂ ಕೂಡ ತಾನಾಯ್ತು ತನ್ನ ಸಮಾಜ ಸೇವೆ ಆಯ್ತು ಅಂತ ಹೇಳಿ ಕ್ಷೇತ್ರದ ಸಮಸ್ಯೆಗಳಿಗೆ ಸ್ಪಂದಿಸಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನರ ಮೆಚ್ಚುಗೆಯನ್ನ ಪಡೆದುಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನುವಂಥದ್ದು ಈ ಮೂಲಕ ಗೊತ್ತಾಗುತ್ತೆ. ನಿಮ್ಮಿಂದ ಮತ್ತಷ್ಟು ಸಮಾಜ ಸೇವೆ ಸಲ್ಲುವಂತಾಗಲಿ ಅಂತ ಹೇಳಿ ಇಡೀ ರಾಜ್ಯದ ಜನತೆಯ ಪರವಾಗಿ ನಾವು ಕೂಡ ಆಶಿಸ್ತೇವೆ.
ಈ ಸೀಮೆಗೆ ಶಿವ ನೀಡಿದ ವರವೋ.